ವಿಶಾಲಾಕ್ಷಿಯವರು ತಮ್ಮ ಮಂಚದಲ್ಲಿ ಕುಳಿತುಕೊಂಡು ರೊಟ್ಟಿಗಾಗಿ ಕಾಯುತ್ತಿದ್ದರು. ಆಗ ಅವರ ಸೊಸೆ ಒಂದು ತುಂಡಾದ ಪ್ಲೇಟಿನಲ್ಲಿ ಎರಡು ತುಂಡು ರೊಟ್ಟಿಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಉಪ್ಪಿನಕಾಯಿಯನ್ನು ಹಾಕಿ ಅವರ ಕೋಣೆಗೆ ತೆಗೆದುಕೊಂಡು ಹೋದಳು. ವಿಶಾಲಾಕ್ಷಿಯವರಿಗೆ ಆ ಒಣಗಿದಂತಹ ರೊಟ್ಟಿಯನ್ನು ಜಗಿಯಲು ತುಂಬ ಸಮಸ್ಯೆ ಆಗ್ತಿತ್ತು. ಹಾಗಾಗಿ ಅವರು ಅಡುಗೆ ಕೋಣೆಗೆ ಹೋಗಿ ಒಂದು ಸಣ್ಣ ಲೋಟದಲ್ಲಿ ಹಾಲನ್ನು ತೆಗೆದುಕೊಂಡು ತನ್ನ ಕೋಣೆಯತ್ತ ಹೊರಟರು. ವಿಶಾಲಾಕ್ಷಿ ಅವರ ಸೊಸೆ ಅಮೃತ ತನ್ನ ಅಮ್ಮನೊಂದಿಗೆ ಫೋನಲ್ಲಿ ಮಾತನಾಡುತ್ತಿದ್ದಾಗ ವಿಶಾಲಾಕ್ಷಿ ಅವರು ಹಾಲನ್ನು ತೆಗೆದುಕೊಂಡು ಹೋಗುವುದನ್ನು ನೋಡಿ ಅವಳ ಕಣ್ಣುಗಳು ಕೆಂಪಾಯಿತು. ಅವಳು ನೇರವಾಗಿ ಅವರ ಹತ್ತಿರ ಹೋಗಿ ಅವರಿಂದ ಆ ಹಾಲನ್ನು ಕಸಿದುಕೊಂಡು ಹೇಳಿದಳು, ಲೇ ಮುದುಕಿ, ಎಲ್ಲಿಂದ ಬಂತು ಅಷ್ಟೊಂದು ಧೈರ್ಯ ನಿನಗೆ? ನನ್ನ ಒಪ್ಪಿಗೆ ಇಲ್ಲದೆ ಹೇಗೆ ಅಡುಗೆ ಮನೆಗೆ ಕಾಲಿಟ್ಟೆ? ಅಲ್ಲದೆ ನಿನಗಾಗಿ ಹಾಲನ್ನು ತೆಗೆದುಕೊಳ್ಳುವಷ್ಟು ಧೈರ್ಯ ಬಂದು ಬಿಟ್ಟಿದ್ಯಾ? ಅರೆ ಮುದುಕಿ, ನಿನ್ನದೆಲ್ಲ ಸ್ವಲ್ಪ ಜಾಸ್ತಿನೇ ಆಯಿತು. ಸ್ವಲ್ಪನಾದರೂ ನಾಚಿಕೆ ಇರಲಿ. ಮಕ್ಕಳು ಕುಡಿಯುವ ಹಾಲಿಗೆ ಕೂಡ ನಿನ್ನ ಕೆಟ್ಟ ಕಣ್ಣು ಹಾಕ್ತಿರ್ತೀಯಲ್ಲ. ಈ ವಯಸ್ಸಲ್ಲಿ ಹಾಲು ಕುಡಿದು ನೀನು ಯಾವ ಶಕ್ತಿಯನ್ನು ಹೆಚ್ಚಿಸಲು ಬಯಸ್ತಿದ್ದಿ? ಇಷ್ಟು ವಯಸ್ಸಾಗಿದೆ, ನಾಲಿಗೆಗೆ ಸ್ವಲ್ಪ ಲಗಾಮ್ ಹಾಕೋದಕ್ಕೆ ಆಗೋದಿಲ್ವಾ ಎಂದು ಹೇಳುತ್ತಾ ಅಮೃತ ತನ್ನ ಅತ್ತೆಯಿಂದ ಆ ಹಾಲನ್ನು ಕಸಿದುಕೊಂಡು ಅಡುಗೆ ಮನೆಗೆ ಹೋಗಿ ನಂತರ ಅಡುಗೆ ಮನೆಗೆ ಬೀಗವನ್ನು ಹಾಕುತ್ತಾಳೆ. ವಿಶಾಲಾಕ್ಷಿ ಅವರು ತನ್ನ ಸೊಸೆಯ ಮುಖವನ್ನೇ ನೋಡುತ್ತಿರುತ್ತಾರೆ. ತನ್ನ ಹತ್ತಿರ ಇದ್ದ ಲೋಟದ ನೀರಿಗೆ ಆ ರೊಟ್ಟಿಯನ್ನು ಹಾಕಿ ಅದ್ದಿ ಅದ್ದಿ ಹೇಗಾದರೂ ಮಾಡಿ ಅದನ್ನು ತಿನ್ನುತ್ತಾರೆ. ನಂತರ ಅಲ್ಲೇ ಮಂಚದಲ್ಲಿ ಮಲಗ್ತಾರೆ. ಸ್ವಲ್ಪ ಸಮಯದ ನಂತರ ಅವರ ಒಬ್ಬನೇ ಮಗ ಪಂಕಜ್ ಅಲ್ಲಿಗೆ ಬರ್ತಾನೆ. ಬಂದು, ಹೇ ಮುದುಕಿ, ನಿನ್ನ ಹತ್ತಿರ ಏನಾದರೂ ಹಣ ಇದ್ರೆ ಅದನ್ನು ಕೊಡು, ನನಗೆ ತರಕಾರಿ ತರಲು ಇದೆ ಎಂದು ಕೋಪದಲ್ಲಿ ಹೇಳುತ್ತಾನೆ. ಆಗ ವಿಶಾಲಾಕ್ಷಿ ಅವರು ತನ್ನ ಮಂಚದ ಹಾಸಿಗೆ ಕೆಳಗಿರುವ 200 ನೋಟನ್ನು ತೆಗೆದು ಅವನಿಗೆ ಕೊಡ್ತಾರೆ. ಅವನು ನೋಟುಗಳನ್ನು ಬೇರೆ ಬೇರೆ ಮಾಡಿ ಅಮ್ಮನ ಕಡೆ ದುರುಗುಟ್ಟಿ ನೋಡುತ್ತಾ ಏನೂ ಹೇಳದೆ ಹೋಗುತ್ತಾನೆ. ಆಗ ಅವರ ಸೊಸೆ ಅಮೃತ ಬಂದು ಕೋಪದಲ್ಲೇ ಕೇಳುತ್ತಾಳೆ, ನಿನ್ನ ಮಗನಿಗೆ ಹಣವನ್ನು ಕೊಟ್ಟೆ, ಈಗ ನನಗೂ ಕೂಡ ಮನೆಗೆ ಸಾಮಾನು ತರಲಿಕ್ಕೆ ಹಣವನ್ನು ಕೊಡು ಎಂದು ಹೇಳುತ್ತಾಳೆ. ಆಗ ಅವರು 500ರ ನೋಟನ್ನು ಅವಳಿಗೆ ನೀಡುತ್ತಾರೆ. ಅವಳು ಕೂಡ ಆ ನೋಟನ್ನು ತಿರುಗಿಸಿ ಮರುಗಿಸಿ ನೋಡ್ತಿರ್ತಾಳೆ. ನಂತರ ಮುಖವನ್ನು ಸಿಂಡರಿಸಿಕೊಂಡು ಅಲ್ಲಿಂದ ಹೋಗುತ್ತಾಳೆ. ಇದು ಅವರ ಸೊಸೆ ಹಾಗೂ ಮಗನ ದಿನಚರಿಯಾಗಿ ಬಿಟ್ಟಿತ್ತು. ವಿಶಾಲಾಕ್ಷಿ ಅವರು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾರೆ, ನನ್ನ ಜೀವನವನ್ನು ನರಕ ಮಾಡಿ ಬಿಟ್ಟಿದ್ದಾರೆ ನನ್ನ ಸೊಸೆ ಮತ್ತು ಮಗ ಸೇರಿ. ಯಾವಾಗ ನೋಡಿದ್ರೂ ಹಣ ಹಣ ಅಂತ ನನ್ನಿಂದಲೇ ವಸೂಲಿ ಮಾಡ್ತಿರ್ತಾರೆ. ನಂತರ ನನ್ನ ಜೊತೆ ಅಧಿಕ ಪ್ರಸಂಗಿತನ ಮಾಡ್ತಿರ್ತಾರೆ. ದೇವ್ರೇ, ನಾನೇನು ಮಾಡಲಿ? ಇಂತಹ ನಿಷ್ಪ್ರಯೋಜಕ ಮಗ ಇರುವುದಕ್ಕಿಂತ ಇಲ್ಲದಿರೋದೇ ಉತ್ತಮವಾಗಿರ್ತಿತ್ತು. ಇಂತಹ ದಿನಗಳನ್ನು ಈ ವಯಸ್ಸಲ್ಲಿ ಈಗ ನೋಡಲು ಸಿಗುತ್ತಿರಲಿಲ್ಲ. ಇನ್ನು ನನ್ನಿಂದ ಇದನ್ನು ಸಹಿಸಲಾಗೋದಿಲ್ಲ. ಇವರಿಬ್ಬರೂ ಸೇರಿ ನನ್ನನ್ನು ಕ್ಷಣ ಕ್ಷಣಕ್ಕೂ ಕೊಲ್ತಿದ್ದಾರೆ. ಅಯ್ಯೋ ದೇವ್ರೆ, ಮಾಡೋದಾದರೂ ಏನು ಮಾಡಲಿ? ನನಗೆ ಒಂದು ಅರ್ಥವಾಗುತ್ತಿಲ್ಲ ಎಂದು ಗೋಗರಿಯುತ್ತಿದ್ದರು. ವಿಶಾಲಾಕ್ಷಿಯವರು ಇರುವ ಕೋಣೆಯಲ್ಲಿ ಒಂದು ಫ್ಯಾನ್ ಬಿಟ್ಟು ಒಂದು ಚಿಕ್ಕ ಬಲ್ಬ್ ಕೂಡ ಅವರ ಮಗ ಇಟ್ಟಿರಲಿಲ್ಲ.
Okay.
ಕೇಳಿದರೆ ಹೇಳುತ್ತಿದ್ದ, ನಿನ್ನ ಕೋಣೆಗೆ ಫ್ಯಾನ್ ಹಾಗೂ ಬಲ್ಬ್ ಹಾಕಿದರೆ ಕರೆಂಟಿನ ಬಿಲ್ ಜಾಸ್ತಿ ಬರುತ್ತೆ, ಅಲ್ಲದೆ ನೀನು ಕತ್ತಲೆಯಲ್ಲಿಯೂ ಇರಬಹುದು ಎನ್ನುತ್ತಿದ್ದ. ಆ ಸುಡು ಬಿಸಿಲಲ್ಲೂ ಕೂಡ ಆ ಕೋಣೆಯಲ್ಲಿ ಅವರು ಹೇಗೆ ಇರುತ್ತಿದ್ದರೋ ಅವರಿಗೆ ಗೊತ್ತು. ವಿಶಾಲಾಕ್ಷಿ ಅವರು ತನ್ನ ಸೊಸೆ ಮತ್ತು ಮಗನಿಗೆ ತನ್ನ ದುಃಖ ಯಾಕೆ ಕಾಣಿಸುತ್ತಿಲ್ಲ ಎಂದು ದೇವರಲ್ಲಿ ಕೇಳುತ್ತಿದ್ದರು.
ವಿಶಾಲಾಕ್ಷಿ ಅವರು ಇವುಗಳನ್ನೆಲ್ಲ ಯೋಚಿಸುತ್ತಿದ್ದಾಗ ಅವರ ಮಗ ತರಕಾರಿಗಳನ್ನು ತೆಗೆದುಕೊಂಡು ಬಂದು ಹೇಳಿದ, ಮುದುಕಿ, ತರಕಾರಿಗಳನ್ನೆಲ್ಲ ತಂದಿದ್ದೇನೆ, ಇದನ್ನೆಲ್ಲ ಕಟ್ ಮಾಡಿಡು. ನಿನ್ನ ಸೊಸೆ ಮಾರುಕಟ್ಟೆಯಿಂದ ಬಂದ ಮೇಲೆ ಅಡುಗೆಯನ್ನು ಮಾಡುವಳು, ಇಲ್ಲದಿದ್ದರೆ ನೀನೇ ಮಾಡು. ಏನು ಮಾಡ್ತೀಯ ನನಗೆ ಗೊತ್ತಿಲ್ಲ, ಸರಿಯಾದ ಸಮಯಕ್ಕೆ ನನಗೆ ಊಟ ಸಿಗಬೇಕು, ಇಲ್ಲದಿದ್ದರೆ ನೋಡು ಗೊತ್ತುಂಟಲ್ಲ ಎಂದು ಹೇಳಿದ. ವಿಶಾಲಾಕ್ಷಿ ಅವರು ಮೆಲ್ಲ ಮೆಲ್ಲನೆ ತಮ್ಮ ಮಂಚದಿಂದ ಇಳಿದು ಕೋಣೆಯಿಂದ ಹೊರಗೆ ಬರುತ್ತಾರೆ. ನಂತರ ಕಿಚನ್ನ ಕಡೆ ಹೋಗಿ ಅಲ್ಲಿ ಒಂದು ಚಾಕು ಮತ್ತು ಪಾತ್ರೆಯನ್ನು ತೆಗೆದುಕೊಂಡು ಬಂದು ತರಕಾರಿಗಳನ್ನು ಕಟ್ ಮಾಡಲು ಕುಳಿತುಕೊಳ್ಳುತ್ತಾರೆ. ತರಕಾರಿಗಳನ್ನೆಲ್ಲ ಕಟ್ ಮಾಡಿ ತನ್ನ ಸೊಸೆ ಅಮೃತ ಬರುವುದನ್ನೇ ಕಾಯುತ್ತಿರುತ್ತಾರೆ. ಆದರೆ ತುಂಬ ಹೊತ್ತಾದರೂ ಅಮೃತ ಬರುವುದು ಕಾಣಿಸಲಿಲ್ಲ. ಅಲ್ಲದೆ ಮಗನಿಗೆ ಊಟ ಕೊಡುವ ಸಮಯವೂ ಆಗುತ್ತಾ ಬರ್ತಿತ್ತು. ಹಾಗಾಗಿ ವಿಶಾಲಾಕ್ಷಿ ಅವರು ಎದ್ದು ಅಡುಗೆ ಮನೆ ಕಡೆ ಹೋಗಿ ಪದಾರ್ಥಗಳನ್ನು ಮಾಡುತ್ತಾರೆ. ಪದಾರ್ಥವೇನೋ ಮಾಡಿ ಆಯಿತು, ಇನ್ನೂ ಕೂಡ ಅಮೃತ ಬರಲೇ ಇಲ್ಲ. ಹಾಗಾಗಿ ಸಮಯವು ಅವಳನ್ನು ಕಾಯೋದ್ರಲ್ಲಿ ಮೀರುತ್ತಿತ್ತು. ಹಾಗಾಗಿ ಅವರೇ ಹಿಟ್ಟನ್ನು ತೆಗೆದುಕೊಂಡು ಕಲಸಿ ಇಡುತ್ತಾರೆ. ಆದರೂ ಕೂಡ ಅಮೃತ ಬರುವುದು ಕಾಣಿಸಲಿಲ್ಲ. ನಂತರ ಅವರೇ ರೊಟ್ಟಿ ಮಾಡಲು ಪ್ರಾರಂಭಿಸ್ತಾರೆ. ಸ್ವಲ್ಪ ರೊಟ್ಟಿಗಳನ್ನು ಮಾಡಿದ ನಂತರ ಅದನ್ನು ತಮ್ಮ ಮಗನಿಗೆ ತಿನ್ನಲು ಕೊಡುತ್ತಾರೆ. ಅವನು ತಿಂದಾದ ನಂತರ ಸ್ವಲ್ಪ ಹೊತ್ತು ಕಳೆದು ಅಮೃತ ಹಿಂದಿರುಗಿ ಬರುತ್ತಾಳೆ. ಅವಳು ಬಂದು ನೋಡಿದಾಗ ಎಲ್ಲ ಅಡುಗೆಗಳು ಆಗಿರುತ್ತವೆ. ಅವಳು ಕೈಕಾಲು ಮುಖ ತೊಳೆದುಕೊಂಡು ಊಟಕ್ಕೆ ಕುಳಿತುಕೊಳ್ಳುತ್ತಾಳೆ. ಆಗ ಅವಳ ಮಕ್ಕಳು ಕೂಡ ಸ್ಕೂಲಿನಿಂದ ಬಂದಿರ್ತಾರೆ. ಅಮೃತ ಅವರಿಗೂ ತಿನ್ನಿಸ್ತಾಳೆ. ಅವಳ ಅತ್ತೆ ಪಾಪ ಎಲ್ಲರಿಗೂ ರೊಟ್ಟಿಗಳನ್ನು ಮಾಡುತ್ತಲೇ ಇದ್ದಳು. ಆದರೆ ಮಗ ಹಾಗೂ ಸೊಸೆ ಒಂದು ಬಾರಿಯೂ ನೀವು ಊಟ ಮಾಡಿ ಅಂತ ಹೇಳಲಿಲ್ಲ. ಅವರ ಮಗ ತರಕಾರಿ ಪದಾರ್ಥವನ್ನು ನೆಕ್ಕಿ ನೆಕ್ಕಿ ತಿಂದಿದ್ದ. ಆದರೆ ಒಂದು ಸಲವೂ ಅವನಿಗೆ ಅವನ ಅಮ್ಮನ ನೆನಪೇ ಬರಲಿಲ್ಲ. ಅವರಿಗೋಸ್ಕರ ಸ್ವಲ್ಪ ತರಕಾರಿಯನ್ನು ಉಳಿಸುವ ಎಂದು ಅವನಿಗೆ ಅನ್ನಿಸಿರಲಿಲ್ಲ. ವಿಶಾಲಾಕ್ಷಿ ಅವರು ಎಲ್ಲರೂ ತಿಂದು ಆದ ಮೇಲೆ ಅವರಿಗಾಗಿ ಎರಡು ರೊಟ್ಟಿಯನ್ನು ಮಾಡಿ ಅದನ್ನು ತನ್ನ ಪ್ಲೇಟಲ್ಲಿಟ್ಟು ಕೋಣೆಗೆ ಬಂದು ತನ್ನ ಮಂಚದ ಮೇಲೆ ಕುಳಿತುಕೊಂಡರು. ಅವರಿಗಾಗಿ ಅವರ ಸೊಸೆ ತಿನ್ನಲು ಬೇರೆನೇ ಪಾತ್ರೆಯನ್ನು ಇಟ್ಟಿದ್ದಳು. ಅದು ಬಿಟ್ಟು ಅವರು ಬೇರೆ ಪಾತ್ರೆಯನ್ನು ಉಪಯೋಗಿಸುವಂತಿಲ್ಲ ಎಂದು ತಾಕೀತು ಮಾಡಿದ್ದಳು. ವಿಶಾಲಾಕ್ಷಿ ಅವರು ತನ್ನ ಮಂಚವನ್ನು ಸರಿ ಮಾಡಿ ಸ್ವಚ್ಛವಾಗಿ ಇಡುತ್ತಿದ್ದರು. ಎಲ್ಲರಿಗೂ ಅಡುಗೆ ತಯಾರಿ ಮಾಡಿಕೊಟ್ಟಿದ್ದರಿಂದ ಅವರ ಸೊಂಟವು ನೋವಾಗ್ತಿತ್ತು. ಅವರಿಗೆ ವಯಸ್ಸಾಗುತ್ತಾ ಬರುತ್ತಿದ್ದಂತೆ ಆಗಾಗ ಮಂಡಿ ನೋವು ಹಾಗೂ ಸೊಂಟ ನೋವು ಕಾಣಿಸ್ತಿತ್ತು. ಅವರು ಮೆಲ್ಲನೆ ಕುಳಿತು ತಮ್ಮ ರೊಟ್ಟಿಯನ್ನು ತಿನ್ನುತ್ತಿದ್ದರು. ಆಗ ಅವರ ಸೊಸೆ ಜೋರಾಗಿ ಕರೆದು, ಲೇ ಮುದುಕಿ, ಆ ಪಾತ್ರೆಗಳನ್ನು ಕೂಡ ಸ್ವಲ್ಪ ತೊಳೆದಿಡು ಎಂದಳು. ವಿಶಾಲಾಕ್ಷಿ ಅವರು ಆಳವಾದ ಉಸಿರನ್ನು ತೆಗೆದು ತಮ್ಮ ಮಂಡಿಗೆ ಕೈಯೂರಿ ಮಂಚದಿಂದ ಎದ್ದು ನಿಂತರು. ನಂತರ ತನ್ನ ಕೋಲನ್ನು ಹಿಡಿದುಕೊಂಡು ಮೆಲ್ಲ ಮೆಲ್ಲನೆ ಹೆಜ್ಜೆ ಹಾಕುತ್ತಾ ಅಡುಗೆ ಮನೆ ಕಡೆಗೆ ಬಂದು ಎಲ್ಲ ಪಾತ್ರೆಗಳನ್ನು ಜೋಡಿಸಿ ತೊಳೆದಿಟ್ಟರು. ಆಗ ಅವರ ಸೊಸೆ ಅಡುಗೆ ಮನೆಗೆ ಬರುತ್ತಾ ಅವರಲ್ಲಿ ಹೇಳಿದಳು, ಪಾತ್ರೆಗಳನ್ನು ತೊಳೆದಾದ ನಂತರ ಅಡುಗೆ ಮನೆಯನ್ನೆಲ್ಲ ಸ್ವಚ್ಛ ಮಾಡಿಡು ಎಂದು ಹೇಳಿ ಹೋದಳು. ವಿಶಾಲಾಕ್ಷಿ ಅವರು ಮೆಲ್ಲ ಮೆಲ್ಲನೆ ಪಾತ್ರೆಗಳನ್ನೆಲ್ಲ ಪುನಃ ಒಳ್ಳೆಯ ರೀತಿಯಲ್ಲಿ ಜೋಡಿಸಿ ಅಡುಗೆ ಮನೆಯೆಲ್ಲ ಸ್ವಚ್ಛ ಮಾಡಿ ನಂತರ ಮೆಲ್ಲ ಮೆಲ್ಲೆ ಹೆಜ್ಜೆ ಹಾಕಿ ತಮ್ಮ ಕೋಣೆಗೆ ಹೋದರು. ಅವರು ತುಂಬ ಸುಸ್ತಾಗಿದ್ದರಿಂದ ಮಂಚದಲ್ಲಿ ತಲೆ ಇಟ್ಟು ಮಲಗಬೇಕೆಂದಿದ್ದರು.
ಅವರ ಸೊಂಟವೂ ಕೂಡ ತುಂಬ ಎಳೆಯುತ್ತಿತ್ತು. ಆಗ ಒಮ್ಮೆಲೆ ಅವರ ಸೊಸೆ ಮನೆಯಿಂದ ಅತಿಥಿಗಳು ಬಂದರು. ವಿಶಾಲಾಕ್ಷಿಯವರ ಸೊಸೆಯ ತಂಗಿ ಮನೆಗೆ ಬಂದಿದ್ದನ್ನು ನೋಡಿ ವಿಶಾಲಾಕ್ಷಿಯವರ ಸೊಸೆ ಅಮೃತ ತುಂಬ ಸಂತೋಷಪಟ್ಟಳು. ಮೊದಲು ತನ್ನ ತಂಗಿಗೆ ನೀರನ್ನು ಕುಡಿಸಿದಳು. ನಂತರ ಊಟದ ಸಮಯವೂ ಆಗ್ತಿತ್ತು. ಬಂದ ಅತಿಥಿಗಳಿಗೆ ಏನಾದರೂ ರಾತ್ರಿಯ ಊಟಕ್ಕೆ ತಿನ್ನಲು ಕೊಡುವ ಅಂದರೆ ಅಷ್ಟೊಂದು ತರಕಾರಿಯೂ ಇರಲಿಲ್ಲ. ಅಮೃತಾಳ ತಂಗಿ, ತಂಗಿ ಗಂಡ ಹಾಗೂ ಮಕ್ಕಳು ಜೊತೆಯಾಗಿಯೇ ಬಂದಿದ್ದರು. ಪುನಃ ರಾತ್ರಿಯ ಊಟವನ್ನು ತಯಾರಿಸಲೇಬೇಕಾಗಿತ್ತು. ಆಗ ಆ ವಿಶಾಲಾಕ್ಷಿಯವರ ಮಗ ಅವರ ಹತ್ತಿರ ಬಂದು ಹೇಳಿದ, ಹೇ ಮುದುಕಿ, ಮನೆಗೆ ಅತಿಥಿಗಳು ಬಂದಿದ್ದಾರೆ, ಹಣವನ್ನು ತೆಗಿ, ಸಾಮಾನುಗಳನ್ನು ತರಬೇಕಾಗಿದೆ ಎಂದ. ಅವರು ತನ್ನಲ್ಲಿದ್ದ 1000 ರೂಪಾಯಿಯನ್ನು ತೆಗೆದು ಅವನಿಗೆ ನೀಡಿದರು. ಪಂಕಜ್ ಬೇಗ ಬೇಗನೆ ಮನೆಯಿಂದ ಹೊರಗಡೆ ಹೋಗಿ ಅಡುಗೆ ತಯಾರಿ ಮಾಡಲು ಬೇಕಾದ ಸಾಮಾನುಗಳನ್ನೆಲ್ಲ ಎತ್ತಿಕೊಂಡು ಬಂದ. ನಂತರ ತನ್ನ ಅಮ್ಮನಲ್ಲಿ ಹೇಳಿದ, ಮುದುಕಿ, ಬೇಗ ಬೇಗ ಹೋಗಿ ಅಡುಗೆ ತಯಾರಿ ಮಾಡು, ಅತಿಥಿಗಳು ಬಂದಿದ್ದಾರಲ್ವಾ, ಅಮೃತ ಅವರ ಜೊತೆ ಕುಳಿತುಕೊಂಡು ಮಾತನಾಡ್ತಿದ್ದಾಳೆ, ಅವಳು ಅಡುಗೆ ಮಾಡ್ತಾಳ, ನೀನೇ ಹೋಗಿ ಬೇಗ ಬೇಗ ಅಡುಗೆ ಮಾಡು ಎಂದ. ಪಾಪ ವಿಶಾಲಾಕ್ಷಿಯವರು ತಮ್ಮ ಮಗನ ಮಾತುಗಳನ್ನು ಕೇಳಿ ಕಕ್ಕಾ ಬಿಕ್ಕಿಯಾದರು. ಅವರು ಈಗ ತಾನೇ ಎಲ್ಲ ಕೆಲಸಗಳನ್ನು ಮುಗಿಸಿ ಅಷ್ಟೊಂದು ಸುಸ್ತಾಗಿ ಅಡುಗೆ ಮನೆಯಿಂದ ಬಂದಿದ್ದರು. ಈಗ ಪುನಃ ಹೋಗಿ ಇವರಿಗೆಲ್ಲರಿಗೂ ಅಡುಗೆಯನ್ನು ತಯಾರಿಸಬೇಕಾಗಿತ್ತು. ಪಾಪ ಅವರು ತಮ್ಮ ಅದೇ ನೋವಿನಿಂದ ಕೂಡಿದ ಸೊಂಟವನ್ನು ಹಿಡಿದುಕೊಂಡು ಮೆಲ್ಲ ಮೆಲ್ಲನೆ ಅಡುಗೆ ಮನೆ ಕಡೆಗೆ ಹೋದರು. ಅವರು ತರಕಾರಿಗಳನ್ನು ಕಟ್ ಮಾಡಿ ಅಡುಗೆ ಮಾಡಲು ಪ್ರಾರಂಭಿಸಿದರು. ಆಗ ಅವರ ಸೊಸೆ ಅಡುಗೆ ಮನೆಗೆ ಬಂದು ಹೇಳಿದಳು, ಲೇ ಮುದುಕಿ, ಬೇಗ ಬೇಗ ಕೈಯನ್ನು ಚಲಾಯಿಸು, ಅಲ್ಲದೆ ರುಚಿಕರವಾದ ಅಡುಗೆಯನ್ನು ಮಾಡು, ಅವರ ಎದುರು ನನ್ನ ಮಾನವನ್ನು ಕಳಿಬೇಡ ಎಂದು ಹೇಳುತ್ತಾ ತನ್ನ ಕೋಣೆಯಲ್ಲಿ ಕುಳಿತುಕೊಂಡಿರುವ ತಂಗಿ ಹತ್ತಿರ ಹೋದಳು. ವಿಶಾಲಾಕ್ಷಿ ಅವರು ಬೇಗ ಬೇಗನೆ ತಮ್ಮ ಕೈಯನ್ನು ಚಲಾಯಿಸಿದರು. ಆದರೆ ಆತುರಾತುರವಾಗಿ ಅಡುಗೆ ಮಾಡೋದ್ರಿಂದ ಅವರಿಗೆ ತುಂಬ ಗಡಿಬಿಡಿಯಾಗ್ತಿತ್ತು. ಈಗ ಮೊದಲಿನಂತ ಮಾತು ಅಲ್ವಲ್ಲ, ಅವರಿಗೆ ಈಗ ವಯಸ್ಸಾಗಿದೆ, ತೋಳಿನಲ್ಲಿ ಅಷ್ಟೊಂದು ಬಲ ಇರಲಿಲ್ಲ. ಆದರೂ ಕೂಡ ವಿಶಾಲಾಕ್ಷಿಯವರು ಬೇಗ ಬೇಗನೆ ತರಕಾರಿ ಪಲ್ಯ, ಅನ್ನ, ಪನೀರ್, ಹಪ್ಪಳ, ಸಲಾಡ್ ಅಂತ ಬಗೆ ಬಗೆ ತಿಂಡಿಗಳನ್ನು ಮಾಡುತ್ತಾರೆ. ಅವರ ಸೊಸೆ ಮಧ್ಯ ಮಧ್ಯದಲ್ಲಿ ಬಂದು ಆಗಾಗ ಕೆಲಸ ಆಗಿದೆಯೋ ಇಲ್ಲವೋ ಎಂದು ನೋಡಿ ಹೋಗ್ತಾಳೆ. ಅಡುಗೆ ಎಲ್ಲವೂ ತಯಾರಾದ ಮೇಲೆ ಅವರ ಸೊಸೆ ಅಮೃತ ಎಲ್ಲ ಅಡುಗೆಗಳನ್ನು ತೆಗೆದುಕೊಂಡು ಹೋಗಿ ಅವರಿಗೆ ಬಡಿಸುತ್ತಾಳೆ. ವಿಶಾಲಾಕ್ಷಿ ಅವರು 2 ಸಲ ಅಡುಗೆಗಳನ್ನು ಮಾಡಿ ತುಂಬ ಸುಸ್ತಾಗಿರ್ತಾರೆ. ಹಾಗಾಗಿ ಅಡುಗೆ ಮನೆಯಿಂದ ಎದ್ದು ತನ್ನ ಕೋಣೆಗೆ ಹೋಗಿ ಮಂಚದಲ್ಲಿ ಕುಳಿತುಕೊಂಡಿರ್ತಾರೆ. ಸ್ವಲ್ಪ ಸಮಯದ ನಂತರ ಪುನಃ ಸೊಸೆ ಅವರನ್ನು ಕರೆಯುತ್ತಾ ಒಳಗೆ ಬಂದು ಹೇಳುತ್ತಾಳೆ, ಮುದುಕಿ, ಆ ಪಾತ್ರೆಗಳನ್ನೆಲ್ಲ ತೊಳೆದಿಡು, ನಂತರ ಅವರಿಗೆ ಚಹಾ ಮತ್ತು ನಾಷ್ಟವನ್ನು ತಯಾರು ಮಾಡು ಎಂದು ಆರ್ಡರ್ ಮಾಡಿ ಹೋಗ್ತಾಳೆ. ವಿಶಾಲಾಕ್ಷಿ ಅವರು ತಮ್ಮ ಮನಸ್ಸಿಗೆ ನೋವಾದರೂ ಸೊಂಟವನ್ನು ಹಿಡಿದುಕೊಂಡು ಎದ್ದೇಳಿ ನೇರವಾಗಿ ಕಿಚನ್ಗೆ ಹೋಗಿ ಎಲ್ಲ ಪಾತ್ರೆಗಳನ್ನು ತೊಳೆದು ಚಹಾ ಮತ್ತು ನಾಷ್ಟವನ್ನು ಕೂಡ ಮಾಡಿಡ್ತಾರೆ. ಆಗ ಸೊಸೆ ಬಂದು ಅವೆಲ್ಲವನ್ನು ತೆಗೆದುಕೊಂಡು ಹೋಗುತ್ತಾಳೆ. ಅಮೃತ ಒಂದು ಸಾರಿಯೂ ಅವರೊಂದಿಗೆ ಚಹಾ ಮತ್ತು ನಾಷ್ಟವನ್ನು ತಿನ್ನಲು ಹೇಳಲಿಲ್ಲ. ಅಲ್ಲದೆ ಒಂದು ಸಾರಿಯೂ ಅತ್ತೆ ನೀವು ಬಂದು ನಮ್ಮೊಟ್ಟಿಗೆ ಕುಳಿತು ತಿನ್ನಿ ಅಂತ ಹೇಳಲಿಲ್ಲ. ಅದು ಅಲ್ಲದೆ ಆ ಅಡುಗೆಗಳನ್ನೆಲ್ಲ ಅವರೇ ತಯಾರಿಸಿದ್ದರು. ಸಂಜೆಯಾಗುತ್ತಿದ್ದಂತೆ ಅವಳ ತಂಗಿ ಹೋದಳು. ರಾತ್ರಿಗೆ ಅಡುಗೆಯನ್ನು ತಯಾರಿಸುವ ಗೋಜಿರಲಿಲ್ಲ, ಯಾಕಂದರೆ ತುಂಬ ಅಡುಗೆಯು ಉಳಿದಿತ್ತು. ಇಲ್ಲದಿದ್ದರೆ ರಾತ್ರಿಯ ಅಡುಗೆಯನ್ನು ಸಹ ವಿಶಾಲಾಕ್ಷಿಯವರೇ ಮಾಡಬೇಕಾಗಿತ್ತೋ ಏನೋ. ವಿಶಾಲಾಕ್ಷಿಯವರು ತುಂಬ ಸುಸ್ತಾಗಿದ್ದರಿಂದ ಅಲ್ಲಾಡಲು ಕೂಡ ಅವರಿಂದ ಆಗ್ತಿರ್ಲಿಲ್ಲ.
ಮಧ್ಯಾಹ್ನ ಅವರು ಕೇವಲ ಎರಡೇ ರೊಟ್ಟಿಗಳನ್ನು ತಿಂದಿದ್ದರು. ಅದರ ನಂತರ ಅವರು ಏನೂ ತಿಂದಿರಲಿಲ್ಲ. ಅವರಿಗೆ ತುಂಬ ಹಸಿವಾಗ್ತಿತ್ತು. ಆದರೆ ಅವರಿಂದ ಎದ್ದೇಳಲು ಸಾಧ್ಯವಾಗುತ್ತಿರಲಿಲ್ಲ. ಯಾರಾದರೂ ಅವರಿಗೆ ಊಟವನ್ನು ತಂದು ಕೊಡುತ್ತಾರೆ? ಕೊಡುವವರಾದರೂ ಯಾರಿದ್ದಾರೆ? ಮಗ ಮತ್ತು ಸೊಸೆ ತಂದುಕೊಡುತ್ತಾರೆ ಎಂಬ ನಂಬಿಕೆ ಅವರಲ್ಲಿ ಇರಲಿಲ್ಲ. ಯಾಕಂದರೆ ಇಡೀ ದಿವಸ ಅವರ ಮಗ ಮತ್ತು ಸೊಸೆ ಅವರಲ್ಲಿ ಕೆಲಸ ಮಾಡಿಸಿ ಮಾಡಿಸಿ ಅವರಿಗೆ ಬಲ ಇಲ್ಲದಂತೆ ಮಾಡಿಬಿಟ್ಟಿದ್ದರು. ತನ್ನ ಅಸಹಾಯಕತೆಯನ್ನು ನೆನಪಿಸುತ್ತಾ ಅವರು ತುಂಬ ಬೇಸರಗೊಂಡರು. ವಿಶಾಲಾಕ್ಷಿ ಅವರ ಮಗ ಮತ್ತು ಸೊಸೆ ಅವರ ಜೀವನವನ್ನು ನರಕಗೊಳಿಸಿದ್ದರು. ಆ ನರಕದಿಂದ ಹೇಗೆ ಪಾರಾಗುವುದು ಎಂದು ಅವರಿಗೆ ಅರ್ಥವಾಗುತ್ತಿರಲಿಲ್ಲ. ಅವರ ಕಣ್ಣುಗಳಿಂದ ನಿರಂತರವಾಗಿ ಕಣ್ಣೀರು ಹರಿಯುತ್ತಲೇ ಇತ್ತು. ಅವರ ಹೃದಯವು ತನ್ನ ಸೊಸೆ ಮತ್ತು ಮಗನ ಅತ್ಯಾಚಾರದಿಂದ ಒಡೆದು ಹೋಗಿತ್ತು. ವಿಶಾಲಾಕ್ಷಿ ಅವರು ತಮ್ಮ ಮಂಚದ ಮೇಲೆ ಕುಳಿತುಕೊಂಡು ತಮ್ಮ ಪತಿ ರಾಮ್ರವರ ಫೋಟೋವನ್ನು ನೋಡುತ್ತಿದ್ದರು. ಅವರ ಕಣ್ಣುಗಳು ತೇವಗೊಂಡಿದ್ದವು. ಅವರಿಗೆ ಇವತ್ತು ಅವರ ಗಂಡನ ನೆನಪು ಹೆಚ್ಚು ಕಾಡುತ್ತಿತ್ತು. ಅವರು ತನ್ನ ಗಂಡನ ಬಗ್ಗೆ ಯೋಚಿಸುತ್ತಿದ್ದರು. ರಾಮ್ರವರು ಒಳ್ಳೆ ಸಂಸ್ಕಾರವಂತ, ದಯಾಳು ಹಾಗೂ ವಿನಮ್ರ ಬುದ್ಧಿವಂತ ವ್ಯಕ್ತಿಯಾಗಿದ್ದರು. ಅಂತಹ ವ್ಯಕ್ತಿಗೆ ಇಂತಹ ಒಬ್ಬ ನಿಷ್ಕರುಣಿ ಮಗ ಹುಟ್ಟಿದ್ದ. ಅವರ ಗುಣದ ಎಳ್ಳಷ್ಟು ಸಂಸ್ಕಾರ ಇವನಲ್ಲಿರಲಿಲ್ಲ. ರಾಮ್ರವರು ತನ್ನ ತಂದೆ ತಾಯಿಯನ್ನು ಗೌರವದಿಂದ ಹಾಗೂ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದರು. ಅಲ್ಲದೆ ಈ ಪಂಕಜ್ ನಾಲಾಯಕ್ ನನ್ನ ಮಗ ರಾತ್ರಿ ಹಗಲು ನನ್ನೊಂದಿಗೆ ನಿಷ್ಕರುಣಿಯಾಗಿ ಅಧಿಕ ಪ್ರಸಂಗ ಮಾಡ್ತಿದ್ದಾನೆ. ರಾಮ್ರವರು ಕೂಡ ತನ್ನ ತಂದೆ ತಾಯಿಗೆ ಒಬ್ಬರೇ ಮಗನಾಗಿದ್ದರು. ಹಾಗೆ ಈ ಪಂಕಜ್ ಕೂಡ ನಮಗೆ ಒಬ್ಬನೇ ಮಗ. ಅವನನ್ನು ಮಗ ಎನ್ನುವುದಕ್ಕೆ ನನಗೆ ನಾಚಿಕೆ ಆಗುತ್ತಿದೆ. ಇವನು ಹೇಗೆ ಇದ್ದಾನೆಯೋ ಹಾಗೆ ಇವನ ಪತ್ನಿ ಕೂಡ. ನನ್ನಿಂದ ಇನ್ನೂ ಇದನ್ನೆಲ್ಲವನ್ನು ಸಹಿಸಲಾಗೋದಿಲ್ಲ. ನನಗೆ ಸಾಕು ಸಾಕಾಯಿತು ಇವರ ಅತ್ಯಾಚಾರ ಹಾಗೂ ಅಧಿಕ ಪ್ರಸಂಗತನವನ್ನು ಸಹಿಸಿಕೊಂಡು. ರಾಮ್ರವರು ಎಷ್ಟು ಬುದ್ಧಿವಂತರೆಂದರೆ ತಮ್ಮ ಶ್ರಮದ ಫಲದಿಂದಲೇ ಸರ್ಕಾರಿ ನೌಕರಿಯನ್ನು ಗಳಿಸಿಕೊಂಡಿದ್ದರು. ಈ ನಾಲಾಯಕ್ ಮಗನಿಗೆ ಏನೂ ಕೆಲಸ ಮಾಡಲು ಇವನಿಂದ ಸಾಧ್ಯವಾಗ್ತಿಲ್ಲ. ಸರ್ಕಾರಿ ನೌಕರಿ ಬಿಟ್ಟು ಪ್ರೈವೇಟ್ ನೌಕರಿಯನ್ನು ಕೂಡ ಇವನಿಂದ ಸರಿಯಾಗಿ ಮಾಡಲಾಗ್ತಿಲ್ಲ. ಒಂದು ಸಣ್ಣ ಪ್ರೈವೇಟ್ ನೌಕರಿಗೆ ಹೋಗ್ತಿದ್ದಾನೆ. ತಿಂಗಳಲ್ಲಿ ತುಂಬ ರಜೆ ಮಾಡುತ್ತಾ ಅಲೆಮಾರಿಯಂತೆ ಕಾಲ ಕಳೆದು ಬರುವ ಅಲ್ಪ ಸ್ವಲ್ಪ ಹಣದಿಂದ ಶರಾಬನ್ನು ಕುಡಿದು ಮಜಾ ಉಡಾಯಿಸ್ತಾನೆ. ಆ ದೇವರ ದಯೆ ನನ್ನ ಮೇಲೆ ಇನ್ನೂ ಇದೆ. ಹಾಗಾಗಿ ನನ್ನ ಗಂಡನ ಪೆನ್ಷನ್ ಹಣ ಬರೋದ್ರಿಂದ ನನ್ನ ಖರ್ಚೆಲ್ಲವೂ ಸಾಗುತ್ತದೆ. ಇಲ್ಲದಿದ್ದರೆ ಇವನು ನನ್ನನ್ನು ಹಸಿವಿನಿಂದಲೇ ಸಾಯಿಸ್ತಿದ್ದ. ಆದರೆ ಈ ಪೆನ್ಷನ್ ಹಣವನ್ನು ಕೂಡ ನನ್ನ ಹತ್ತಿರ ಉಳಿಯಲು ಅವನು ಬಿಡುವುದಿಲ್ಲ. ಮನೆಯ ಎಲ್ಲ ಖರ್ಚುಗಳನ್ನು ನನ್ನಲ್ಲೇ ಮಾಡಿಸ್ತಾನೆ. ದೇವ್ರೆ, ನನಗೇನಾದರೂ ಒಳ್ಳೆಯ ದಾರಿ ತೋರಿಸು. ಈ ನರಕದಿಂದ ಹೇಗಾದರೂ ಮುಕ್ತಿ ಸಿಗಲಿ ಎಂದು ಯೋಚಿಸುತ್ತಾ ವಿಶಾಲಾಕ್ಷಿ ಅವರು ಕಣ್ಣೀರು ಹಾಕ್ತಿದ್ರು. ಹೊರಗಿನಿಂದ ಬಂದ ಪಂಕಜ್ ಕಂಠಪೂರ್ತಿ ಕುಡಿದು ಬಂದು ಗಲಾಟೆ ಮಾಡ್ತಿದ್ದ. ಆದರೆ ಇದು ಇವನ ದಿನಚರಿಯಾಗಿತ್ತು. ಯಾವಾಗಲೂ ರಾತ್ರಿ ಹೊತ್ತಲ್ಲಿ ಕುಡಿದು ಬಂದು ಮನೆಯಲ್ಲಿ ಗಲಾಟೆ ಮಾಡುತ್ತಾ ಒಂದೆರಡು ಗಂಟೆ ನಂತರ ಸುಸ್ತಾಗಿ ಮಲಗ್ತಿದ್ದ. ಅಲ್ಲದೆ ಅವನು ಕುಡಿದು ಬಂದ ಮತ್ತಿನಲ್ಲಿ ವಿಶಾಲಾಕ್ಷಿಯವರ ಕೋಣೆಯ ಹೊರಗೆ ಕೂತೆ ಗಲಾಟೆ ಮಾಡ್ತಿದ್ದ. ಅವರು ಮೌನವಾಗಿ ಮಲಗುತ್ತಿದ್ದರು. ಇಲ್ಲದಿದ್ದರೆ ಅವನಿಗೆ ಅವರು ಎಚ್ಚರವಾಗಿದ್ದಾರೆ ಎಂದು ಗೊತ್ತಾದರೆ ಪುನಃ ಅವನು ಅವರೊಂದಿಗೆ ಅಧಿಕ ಪ್ರಸಂಗಿತನವನ್ನು ಮಾಡಿರುತ್ತಿದ್ದ.
ಅದಕ್ಕೋಸ್ಕರ ಅವರು ಏನೂ ಹೇಳದೆ ಮೌನವಾಗಿ ಮಲಗಿದವರಂತೆ ಇರುತ್ತಿದ್ದರು. ಪಂಕಜ್ ಶರಾಬಿನ ಮತ್ತಿನಲ್ಲಿ ತನ್ನ ಅಮ್ಮನಿಗೆ ಬೇಡವಾದ ಮಾತುಗಳನ್ನು ಹೇಳುತ್ತಿದ್ದನು. ಆಗ ಅವರಿಗೆ ಅದನ್ನೆಲ್ಲವನ್ನು ಸಹಿಸಲು ಆಗುತ್ತಿರಲಿಲ್ಲ. ಅವರು ತನ್ನ ಮಂಚದಿಂದ ಎದ್ದು ಬಂದು ಅವನ ಹತ್ತಿರ ಹೋಗಿ ಹೇಳುತ್ತಾರೆ, ನಿನಗೆ ಜನ್ಮ ಕೊಟ್ಟ ಅಮ್ಮನಿಗೆ ಈ ರೀತಿ ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ಯಲ್ಲ, ನಿನಗೆ ನಾಚಿಕೆಯಾಗೋದಿಲ್ವಾ ಎಂದು ಕೇಳುತ್ತಾರೆ. ಅವರು ಅಷ್ಟು ಕೇಳುವಾಗಲೇ ಪಂಕಜ್ ಕೋಪದಿಂದ ಕೆಂಪು ಕೆಂಪಾಗಿ ಅಮ್ಮನಿಗೆ ಹೊಡೆಯಲು ಕೈ ಸಹ ಎತ್ತಿ ನಂತರ ಕೋಪದಿಂದ ತನ್ನ ಕೋಣೆಗೆ ಹೋಗುತ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಅವರ ಸೊಸೆ ಬಂದು ಹೇಳುತ್ತಾಳೆ, ಮುದುಕಿ, ನಿನಗೆ ಗೊತ್ತಿದಲ್ವಾ ಅವರು ಕುಡಿದಿದ್ದಾರೆ ಅಂತ? ಈ ಪ್ರವಚನಗಳನ್ನೆಲ್ಲ ಅವರಿಗೆ ಕೊಡುವ ಅಗತ್ಯವೇನಿತ್ತು? ನಿನ್ನ ಮಗ ಏನು ಮಾಡಿದ್ದಾನೋ ಅದನ್ನು ಸರಿಯಾಗಿ ಮಾಡಿದ್ದಾನೆ. ಇನ್ನು ಮುಂದೆ ಈ ರೀತಿ ನೀನೇನಾದರೂ ಹೇಳುವ ಮೊದಲು ಸ್ವಲ್ಪ ಯೋಚಿಸ್ತೀಯ ಅಂತ ನಗುತ್ತಾ ತನ್ನ ಕೋಣೆಗೆ ಹೋದಳು. ವಿಶಾಲಾಕ್ಷಿ ಅವರು ನಿಂತಲ್ಲೇ ನಿಂತುಕೊಂಡಿದ್ದರು. ಅವರಿಗೆ ತನ್ನ ಮಗ ಮತ್ತು ಸೊಸೆಯ ವರ್ತನೆಗಳು ಅವರ ಹೃದಯವನ್ನು ಒಡೆಯುವಂತೆ ಮಾಡಿತು. ಅವರ ಶರೀರವೆಲ್ಲ ಬಾಡಿ ಹೋದಂತೆ ಇತ್ತು. ಅವರು ಕೋಣೆಗೆ ಹೋಗಿ ತಮ್ಮ ಪತಿಯ ಫೋಟೋದ ಮುಂದೆ ಅಳುತ್ತಿರುತ್ತಾರೆ. ಯಾಕಾಗಿ ನನ್ನನ್ನು ಬಿಟ್ಟು ಹೋದ್ರಿ? ನೀವು ಹೋಗೋದಕ್ಕಿಂತ ನಾನೇ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಎಂದು ರಕ್ತದ ಕಣ್ಣೀರನ್ನು ಹರಿಸುತ್ತಿದ್ದರು. ಈಗ ವಿಶಾಲಾಕ್ಷಿ ಅವರ ಧೈರ್ಯವೇ ಉತ್ತರ ಕೊಟ್ಟಿತ್ತು. ಈಗ ಇದೆಲ್ಲವೂ ಅವರ ಸಹನೆಯ ಮಿತಿಯನ್ನು ಮೀರಿಸಿತು. ವಿಶಾಲಾಕ್ಷಿ ಅವರು ನಿಲ್ಲದೆ ಅಳುತ್ತಲೇ ಇದ್ದರು. ಅವರ ಕಣ್ಣಲ್ಲಿ ಇಷ್ಟೊಂದು ಕಣ್ಣೀರು ಎಲ್ಲಿಂದ ಬರ್ತಿತ್ತು ಅಂತ ಗೊತ್ತಿಲ್ಲ. ಆ ಕಣ್ಣೀರು ನಿಲ್ಲುವ ಹೆಸರನ್ನೇ ತೆಗೆಯುತ್ತಿರಲಿಲ್ಲ. ಮಗನ ಅಧಿಕ ಪ್ರಸಂಗಿತನ, ಅತ್ಯಾಚಾರ, ಹೊಟ್ಟೆ ಹಸಿವು ಇವೆಲ್ಲ ನೋವುಗಳನ್ನು ಒಂದು ವಯಸ್ಸಾದ ಅಮ್ಮ ಎಷ್ಟು ಅಂತ ಸಹಿಸಿಕೊಳ್ಳುವರು. ಅವರು ಅಳುತ್ತಲೇ ತುಂಬ ಸುಸ್ತಾಗಿದ್ದರು. ಆಮೇಲೆ ತನ್ನ ಪತಿಯನ್ನು ನೆನಪಿಸಿಕೊಂಡರು. ಅವರ ಪತಿಯು ನಿಶ್ಚಲ ಹಾಗೂ ದೃಢವಾದ ವ್ಯಕ್ತಿಯಾಗಿದ್ದರು. ಹಾಗೆ ವಿಶಾಲಾಕ್ಷಿಯವರು ಮನಸ್ಸಿನಲ್ಲಿ ಒಂದು ದೃಢ ನಿಶ್ಚಯವನ್ನು ಮಾಡಿದರು. ಅವರು ಸಮಯವನ್ನು ನೋಡಿದರು. ರಾತ್ರಿ 2 ಗಂಟೆ ಆಗಿತ್ತು. ಅವರು ತಮ್ಮ ಮಂಚದಿಂದ ಮೆಲ್ಲನೆ ಎದ್ದು ಅಡುಗೆ ಮನೆಗೆ ಹೋಗಿ ಊಟವನ್ನು ಮಾಡಿದರು. ಊಟ ಮಾಡಿದ ನಂತರ ಅವರಿಗೆ ಸ್ವಲ್ಪ ಬಲ ಬಂದ ಹಾಗೆ ಆಯಿತು. ನಂತರ ಅವರು ಮೆಲ್ಲನೆ ತನ್ನ ಕೋಣೆಯತ್ತ ಹೋಗಿ ತನ್ನ ಸಾಮಾನುಗಳನ್ನೆಲ್ಲ ಜೋಡಿಸಿದರು. ಅವರು ತಮ್ಮ ಬಟ್ಟೆ ಬರೆಗಳು, ಕಾಗದ ಪತ್ರಗಳು, ಒಡವೆಗಳು ಹಾಗೂ ಹಣ ಏನೆಲ್ಲ ಅವರ ಕೈಯಲ್ಲಿತ್ತೋ ಅದನ್ನೆಲ್ಲ ಒಂದು ಬ್ಯಾಗಿಗೆ ಹಾಕಿ ರೆಡಿಯಾಗಿ ತನ್ನ ಮಂಚದಲ್ಲಿ ಮಲಗಿ ಬೆಳಗ್ಗೆ ಆಗುವುದನ್ನು ಕಾಯುತ್ತಿದ್ದರು. ನಂತರ ಸ್ವಲ್ಪ ಹೊತ್ತು ಮಲಗಿದರು. ಸ್ವಲ್ಪ ಹೊತ್ತು ಮಲಗಿದ ನಂತರ ಅವರು 5 ಗಂಟೆ ಆಗುವ ಮೊದಲೇ ಎದ್ದು ತನ್ನ ಬ್ಯಾಗನ್ನು ಹಿಡಿದುಕೊಂಡು ಮೌನವಾಗಿ ಮನೆಯಿಂದ ಹೊರಟರು. ವಿಶಾಲಾಕ್ಷಿ ಅವರು ತನ್ನ ಮನೆಯಿಂದ ಹಳ್ಳಿ ಕಡೆಗೆ ಹೊರಟರು. ಹಳ್ಳಿಯ ಕಡೆಗೆ ಪ್ರಯಾಣಿಸುತ್ತಿದ್ದಂತೆ ಅವರ ಕಣ್ಣ ಮುಂದೆ ಅವರ ಬಾಲ್ಯದ ನೆನಪುಗಳು ಒಂದೊಂದಾಗಿ ಮುಂದೆ ಬಂದವು. ಆ ದಿನಗಳು ಮರೆಯಲಾಗದ ದಿನಗಳು. ಹಳ್ಳಿಯ ಎಲ್ಲ ಹುಡುಗಿಯರು ಹಳ್ಳಿಯ ಬೀದಿ ಬೀದಿಗಳಲ್ಲಿ ಆಟವಾಡುತ್ತಾ ಸುತ್ತುತ್ತಾ ಮಜಾ ಮಾಡುತ್ತಿದ್ದ ದಿನಗಳು. ಏನೇ ಕೆಲಸ ಕೊಟ್ಟರೂ ಅವರೆಲ್ಲ ಆ ಕೆಲಸಗಳನ್ನು ಮಾಡುತ್ತಿದ್ದರು. ಮಸ್ತಿಯಲ್ಲೂ ಕೂಡ ಏನೂ ಕಡಿಮೆ ಇರಲಿಲ್ಲ. ಜೀವನದಲ್ಲಾದ ಕಹಿ ಮತ್ತು ಸಿಹಿ ನೆನಪುಗಳನ್ನು ನೆನಪು ಮಾಡುತ್ತಾ ವಿಶಾಲಾಕ್ಷಿಯವರ ಮುಖದಲ್ಲಿ ಒಂದು ನಗು ಬಂತು. ಅವರು ಆ ಹಳ್ಳಿಗೆ ತಲುಪುತ್ತಿದ್ದಂತೆ ಆ ನೆಲದ ಮೇಲೆ ಕಾಲಿಟ್ಟಾಗ ಅವರ ಹೃದಯವು ಡವಡವ ಎಂದು ವೇಗವಾಗಿ ಚಲಿಸ್ತಿತ್ತು. ಅವರು ಆ ರಸ್ತೆಯಲ್ಲಿ ಹೋಗುವಾಗ ಹಳ್ಳಿಯವರೆಲ್ಲ ಒಬ್ಬೊಬ್ಬರಾಗಿ ಸಿಗುತ್ತಾ ಅವರ ಯೋಗಕ್ಷೇಮವನ್ನು ವಿಚಾರಿಸಿದರು. ಹಾಗೆ ವಿಶಾಲಾಕ್ಷಿಯವರು ಕೂಡ ಅವರ ಯೋಗಕ್ಷೇಮಗಳನ್ನು ವಿಚಾರಿಸಿದರು. ಹಾಗೆ ಮುಂದೆ ಹೋಗುತ್ತಿದ್ದಂತೆ ಅವರ ಗೆಳತಿಯ ಮಗಳು ಅಂಜಲಿ ತನ್ನ ಮಗನ ಜೊತೆ ಕಾಣಲು ಸಿಕ್ಕಳು.
ಅವಳನ್ನು ನೋಡಿದಾಗ ವಿಶಾಲಾಕ್ಷಿಯವರ ಬಿಟ್ಟ ಕಣ್ಣು ಬಿಟ್ಟಂತೆಯೇ ಇತ್ತು. ಯಾಕಂದ್ರೆ ಅವರ ಗೆಳತಿಯ ಮಗಳು ಬಿಳಿ ಸಾರಿಯನ್ನು ಉಟ್ಟುಕೊಂಡಿದ್ದಳು.
ಓಕೆ.
ಆಗ ಅಂಜಲಿಯ ನೋಟವೂ ಕೂಡ ವಿಶಾಲಾಕ್ಷಿಯವರ ಮೇಲೆ ಹೋಯಿತು. ಅವರು ಒಮ್ಮೆಲೆ ಸ್ಥಿರವಾದರು. ಅಂಜಲಿ ಅವರ ಹತ್ತಿರ ಬಂದು ಅವರನ್ನು ಅಪ್ಪಿಕೊಂಡು ಅವರ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡಳು. ವಿಶಾಲಾಕ್ಷಿಯವರು ಅವಳನ್ನು ನೋಡುತ್ತಲೇ ಇದ್ದರು. ಆಗ ಅಂಜಲಿ ಅವರನ್ನು ನೋಡಿ ಕೇಳಿದಳು, ಆಂಟಿ ಏನಾಯಿತು ಎಂದು. ಆಗ ವಿಶಾಲಾಕ್ಷಿಯವರು ಅವಳನ್ನು ಕೇಳಿದರು, ಮಗಳೇ ಇದೆಲ್ಲ ಏನು? ನೀನು ಬಿಳಿ ಸೀರೆಯಲ್ಲಿ ಹೇಗೆ? ಆಗ ಅಂಜಲಿ, ಇದು ನನ್ನ ಭಾಗ್ಯ ಎಂದಳು. ಭಾಗ್ಯ? ಎಂತಹ ಭಾಗ್ಯ ಎಂದು ವಿಶಾಲಾಕ್ಷಿಯವರು ಗೊಂದಲದಲ್ಲೇ ಕೇಳಿದರು. ಅಂಜಲಿ ಏನೂ ಹೇಳೋದಿಲ್ಲ. ನಂತರ ವಿಶಾಲಾಕ್ಷಿಯವರು ಅವಳ ಕೈಗಳನ್ನು ಹಿಡಿದುಕೊಂಡು, ಮೊದಲು ಮನೆಗೆ ಹೋಗುವ, ನಂತರ ಹೇಳು ಎಂದು ಅವಳ ಕೈಯನ್ನು ಹಿಡಿದುಕೊಂಡು ಮನೆಯತ್ತ ಹೊರಟರು. ಅವರ ಮನೆಯಲ್ಲಿ ಅಣ್ಣ ಮತ್ತೆ ಅತ್ತಿಗೆ ಇದ್ದರು. ಅಣ್ಣ ಮನೆಯಲ್ಲಿ ಇರೋದಿಲ್ಲ, ಆದರೆ ಅತ್ತಿಗೆಯ ಭೇಟಿ ಯಾವತ್ತಾದರೂ ಒಮ್ಮೆ ಆಗ್ತಿತ್ತು. ವಿಶಾಲಾಕ್ಷಿಯವರ ಅತ್ತಿಗೆ ಒಬ್ಬರು ಒಳ್ಳೆಯ ಸ್ವಭಾವದ ಮಹಿಳೆಯಾಗಿದ್ದರು. ಅವರ ಅತ್ತಿಗೆ ಅವರ ನಾದಿನಿಯನ್ನು ನೋಡುತ್ತಾ ಅಪ್ಪಿಕೊಂಡು ಕೇಳಿದರು, ಅಕ್ಕ ನೀವು ತುಂಬ ಸಮಯಗಳ ನಂತರ ಬಂದಿದ್ದೀರಿ, ನಾವು ನಿಮ್ಮ ದಾರಿಯನ್ನೇ ನೋಡಿ ಸುಸ್ತಾಗಿದ್ದೆವು. ಆಗ ವಿಶಾಲಾಕ್ಷಿಯವರು ಹೇಳಿದರು, ಮನೆಯ ಜವಾಬ್ದಾರಿಗಳಿಂದ ಎಲ್ಲಿ ಹೊರಗೆ ಬರಲು ಸಮಯ ಸಿಗುತ್ತದೆ, ಇವತ್ತೇನೋ ತುಂಬ ಕಷ್ಟಪಟ್ಟು ಬಂದು ಬಿಟ್ಟೆ ಅಂತ ಹೇಳಿದರು. ಅವರ ಅತ್ತಿಗೆಗೆ ಅಂಜಲಿಯ ಎಲ್ಲ ಸಮಸ್ಯೆಗಳು ಗೊತ್ತಿತ್ತು. ಹಾಗಾಗಿ ಅವರಿಬ್ಬರಿಗೂ ಊಟದ ವ್ಯವಸ್ಥೆಯನ್ನು ಮಾಡಲು ಅವರ ಅತ್ತಿಗೆ ಅಲ್ಲಿಂದ ಹೋದರು. ವಿಶಾಲಾಕ್ಷಿಯವರು ಅಂಜಲಿಯ ಕೈ ಹಿಡಿದುಕೊಂಡು ತನ್ನ ಹತ್ತಿರ ಕುಳಿತುಕೊಳ್ಳಿಸಿದರು. ಅವಳಿಗೆ 2 ವರ್ಷದ ಮಗನಿದ್ದ. ಅವನ ಹೆಸರು ಮುನ್ನಾ. ಅವನನ್ನು ತನ್ನ ಮಡಿಲಲ್ಲಿ ಕುಳಿತುಕೊಳ್ಳಿಸಿ, ಈಗ ಹೇಳು ಅಂಜಲಿ, ಇದೆಲ್ಲ ಏನಾಯಿತು, ಹೇಗೆ ಅಂತ ಕೇಳಿದರು. ನನಗೆ ಇದೆಲ್ಲ ಗೊತ್ತೇ ಇಲ್ಲ ಅಂತ ಹೇಳಿದರು. ಅಂಜಲಿ ದುಃಖದಿಂದ, ಆಂಟಿ 4 ತಿಂಗಳ ಮೊದಲು ಮುನ್ನನ ಅಪ್ಪನಿಗೆ ಆಕ್ಸಿಡೆಂಟ್ ಆಯಿತು. ಅವರು ಬೈಕ್ನಿಂದ ಸಂಜೆ ಮನೆಗೆ ಹಿಂದಿರುಗಿ ಬರ್ತಿದ್ರು. ಒಂದು ದೊಡ್ಡ ಲಾರಿ ಬಂದು ಅವರಿಗೆ ಡಿಕ್ಕಿಯಾಗಿ ಅವರು ಸ್ಪಾಟಲ್ಲೇ ಮರಣ ಹೊಂದಿದ್ದರು. ನಮಗೆ ಆಕ್ಸಿಡೆಂಟ್ ವಿಷಯ ಗೊತ್ತಾದಾಗ ನಾವಲ್ಲಿ ತಲುಪುವ ಮೊದಲೇ ಅಲ್ಲೇನೂ ಉಳಿದಿರಲಿಲ್ಲ. ಅವರ ಮನೆಯವರು ನನ್ನನ್ನು ಅಪಶಕುನ ಅಂತ ಮನೆಯಿಂದ ಹೊರಗೆ ಕಳಿಸಿದ್ರು. ಈಗ ಮುನ್ನ ಒಬ್ಬಂಟಿಯಾಗಿದ್ದಾನೆ. ನಮಗೆ ಹಳ್ಳಿಯ ಮುಖಂಡರು ಸೇರಿ ಒಂದು ಸಣ್ಣ ಮನೆಯನ್ನು ಮಾಡಿಕೊಟ್ಟಿದ್ದಾರೆ. ನಾನು ಲಕೋಟೆ ಮಾಡುವ ಕೆಲಸ ಮಾಡಿ ಇವನನ್ನು ಸಾಕ್ತಿದ್ದೇನೆ. ಇವನು ಈಗ ತುಂಬ ಚಿಕ್ಕವ, ಹಾಗೆ ಒಬ್ಬಂಟಿಯಾಗಿ ಬಿಡಲು ಸಾಧ್ಯ ಇಲ್ಲ. ಹಾಗಾಗಿ ಮನೆಯಲ್ಲೇ ಕುಳಿತು ಲಕೋಟೆಯನ್ನು ಮಾಡುತ್ತಿದ್ದೇನೆ ಎಂದು ಹೇಳುತ್ತಾ ಕಣ್ಣೀರು ಹರಿಸಿದಳು. ಅಂಜಲಿಯ ಅಮ್ಮ ವಿಶಾಲಾಕ್ಷಿಯವರ ಬಾಲ್ಯದ ಸ್ನೇಹಿತೆಯಾಗಿದ್ದರು. ಅಂಜಲಿ ಒಬ್ಬಳೇ ಮಗಳಾಗಿದ್ದಳು. ಅಪ್ಪ ಕೂಡ ಇರಲಿಲ್ಲ. ಹಾಗಾಗಿ ಅಂಜಲಿಯ ಅಮ್ಮ ಅಂಜಲಿಯನ್ನು ಕಷ್ಟಪಟ್ಟು ಬೆಳೆಸಿ ಮದುವೆ ಮಾಡಿಕೊಟ್ಟಿದ್ದರು. 3 ತಿಂಗಳ ಮೊದಲು ಅವಳ ಅಮ್ಮನಿಗೆ ಕ್ಯಾನ್ಸರ್ ಎಂಬ ರೋಗವು ಬಂದಾಗ ಇದ್ದಂತಹ ಉಳಿತಾಯಗಳು, ಮನೆ ಎಲ್ಲವನ್ನೂ ಮಾರಿ ಅವಳ ಚಿಕಿತ್ಸೆಗಾಗಿ ಖರ್ಚು ಮಾಡಲಾಗಿತ್ತು. ಆದರೆ ಅವರನ್ನು ಉಳಿಸಲಾಗಲಿಲ್ಲ. ಈಗ ಅಂಜಲಿಗೆ ಅವಳ ತವರು ಮನೆ ಕೂಡ ಇರಲಿಲ್ಲ. ಈಗ ಅವಳ ಆ ಪರಿಸ್ಥಿತಿಯನ್ನು ಯಾರಲ್ಲೂ ಹೇಳಿಕೊಳ್ಳುವ ಹಾಗೇನೇ ಇರಲಿಲ್ಲ. ಅಲ್ಲದೆ ಮಗ ಕೂಡ ತುಂಬ ಸಣ್ಣವನಾಗಿದ್ದರಿಂದ ಅವಳಿಂದ ಏನೂ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ.
ಅಂಜಲಿ ಒಬ್ಬಳು ಸಂಸ್ಕಾರಯುಕ್ತ ಹುಡುಗಿಯಾಗಿದ್ದಳು. ಅವಳು ಅವಳ ಅಮ್ಮನಂತೆ ಇದ್ದಳು. ವಿಶಾಲಾಕ್ಷಿಯವರು ಅವಳನ್ನು ಎದೆಗೆ ಅಪ್ಪಿಕೊಂಡು ಸಮಾಧಾನ ಪಡಿಸುತ್ತಿದ್ದರು. ಅವಳ ಮಾತುಗಳನ್ನು ಕೇಳಿ ವಿಶಾಲಾಕ್ಷಿಯವರಿಗೂ ಕಣ್ಣೀರು ಬಂತು. ಅವರು ಅವಳ ತಲೆಗೆ ಕೈಯಿಟ್ಟು ಅವಳಿಗೆ ಆಶೀರ್ವದಿಸಿ ಹೇಳಿದರು, ನೀನು ಚಿಂತೆ ಮಾಡಬೇಡ, ನೀನು ನನ್ನ ಮಗಳು, ನಾನು ನಿನಗೆ ಅಮ್ಮನಂತೆ. ನೀನು ಯಾವತ್ತೂ ಯೋಚಿಸಬೇಡ ನೀನು ಒಬ್ಬಂಟಿ ಅಂತ. ನಾನಿದ್ದೇನೆ ನಿನಗೆ. ದೇವರು ನಿನಗಾಗಿಯೇ ನನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾನೆ ಎಂದರು. ಎಲ್ಲವೂ ಸರಿ ಹೋಗುತ್ತದೆ, ಚಿಂತೆ ಮಾಡಬೇಡ ಎಂದು ವಿಶಾಲಾಕ್ಷಿಯವರು ಅಂಜಲಿಗೆ ಸಾಂತ್ವನ ಹೇಳಿದರು. ಆಗ ಅವರ ಅತ್ತಿಗೆ ಅಡುಗೆಯನ್ನು ತಯಾರಿಸಿ ಅವರಿಗೆ ಊಟವನ್ನು ಬಡಿಸಿದರು. ನಂತರ ಅಂಜಲಿ ಹೇಳುತ್ತಾಳೆ, ಆಂಟಿ, ನಾನೀಗ ಹೋಗ್ತೇನೆ, ಸ್ವಲ್ಪ ಕೆಲಸವಿದೆ ಎಂದಳು. ಆಗ ವಿಶಾಲಾಕ್ಷಿಯವರು, ಸರಿ ಮಗು, ನೀನೀಗ ಹೋಗು, ನಾನು ನಿನಗೆ ನಾಳೆ ಸಿಗುತ್ತೇನೆ ಅಂತ ಹೇಳಿದರು. ಆಗ ಅಂಜಲಿ, ಸರಿ ಆಂಟಿ ಎಂದು ಹೇಳುತ್ತಾ ತನ್ನ ಮಗನನ್ನು ಕರೆದುಕೊಂಡು ಅಲ್ಲಿಂದ ಹೋದಳು. ನಂತರ ವಿಶಾಲಾಕ್ಷಿಯವರು ತನ್ನ ಅತ್ತಿಗೆಯಲ್ಲಿ ಮಾತನಾಡುತ್ತಿದ್ದರು. ರಾತ್ರಿ ಆಯಿತು. ರಾತ್ರಿ ಆದ ನಂತರ ವಿಶಾಲಾಕ್ಷಿಯವರು ಆಳವಾಗಿ ಯೋಚಿಸುತ್ತಿದ್ದರು. ಅವರ ಕಿವಿಗಳಲ್ಲಿ ಅಂಜಲಿ ಹೇಳಿದ ಮಾತುಗಳೇ ಪ್ರತಿಧ್ವನಿಸ್ತಿತ್ತು. ಅವರಿಗೆ ತನ್ನ ಸ್ನೇಹಿತೆ ಹಾಗೂ ಸ್ನೇಹಿತೆಯ ಮಗಳು ಅಂಜಲಿಯ ನೆನಪಾಗ್ತಿತ್ತು. ಅಲ್ಲದೆ ಅವರು ತನ್ನ ವರ್ತಮಾನ ಹಾಗೂ ಭವಿಷ್ಯದ ಬಗ್ಗೆ ಯೋಚಿಸುತ್ತಾ ಮುಳುಗಿ ಹೋಗಿದ್ದರು. ಅವರಿಗೆ ತನ್ನ ಗಂಡ ನೆನಪು ಕೂಡ ಆಗ್ತಿತ್ತು. ಒಮ್ಮೊಮ್ಮೆ ಅವರಿಗೆ ತನ್ನ ಮಗ ಮತ್ತು ಸೊಸೆ ಮಾಡಿದ ಅತ್ಯಾಚಾರವನ್ನು ನೆನಪಿಸಿ ಕಣ್ಣೀರು ಸಹ ಬರ್ತಿತ್ತು. ವಿಶಾಲಾಕ್ಷಿಯವರು ಇಡೀ ರಾತ್ರಿ ಗೊಂದಲ ಹಾಗೂ ಚಿಂತೆಯಲ್ಲೇ ಇದ್ದರು. ನಂತರ ಮನಸ್ಸಿನಲ್ಲಿ ಏನೋ ವಿಚಾರ ಮಾಡಿ ಆಳವಾದ ಉಸಿರನ್ನು ತೆಗೆದರು. ಆ ವಿಚಾರವು ಅವರಿಗೆ ಸಾಂತ್ವನವನ್ನು ನೀಡಿತು. ನಂತರ ಅವರು ಆರಾಮದಲ್ಲಿ ಮಲಗಿದರು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜಾ ಪಾಠದಲ್ಲಿ ತೊಡಗಿ ತಿಂಡಿಯನ್ನು ತಿಂದು ಅಂಜಲಿಯ ಮನೆ ಕಡೆಗೆ ಹೊರಟರು. ಆ ಮನೆಯನ್ನು ನೋಡಿ ವಿಶಾಲಾಕ್ಷಿಯವರ ರೋಮಗಳು ಎದ್ದು ನಿಂತವು. ಆ ಮನೆಯು ತುಂಬಾ ದುರ್ಬಲವಾಗಿದ್ದು ಮನೆ ಒಳಗೆ ಕತ್ತಲು ಆವರಿಸಿತ್ತು. ಮಳೆಯ ನೀರು ಕೂಡ ಒಳಗೆ ಬೀಳುತ್ತವೋ ಏನೋ. ಅದರೊಳಗೆ ಅಂಜಲಿ ತನ್ನ ಮಗನೊಂದಿಗೆ ಲಕೋಟೆಯನ್ನು ಮಾಡುತ್ತಿದ್ದಳು. ಅವಳು ವಿಶಾಲಾಕ್ಷಿಯವರನ್ನು ನೋಡಿದ ಕೂಡಲೇ ಅಲ್ಲಿಂದ ಎದ್ದು ನಿಂತು ಅವರನ್ನು ಹರಕಲಾದ ಮಂಚದಲ್ಲಿ ಕೂರಿಸಿದಳು. ಅಂಜಲಿಯನ್ನು ಕೈ ಹಿಡಿದು ಹತ್ತಿರ ಕುಳಿತುಕೊಳ್ಳಿಸಿ ಹೇಳಿದರು, ಹೇಗಾದರೂ ಒಂದು 5 ದಿವಸ ಹೀಗೆ ಜೀವನವನ್ನು ಸಾಗಿಸು, ನಂತರ ನೀನು ಇಲ್ಲಿರಬೇಡ, ನಿನ್ನ ಅಮ್ಮ ಈಗಲೂ ಜೀವಂತವಾಗಿದ್ದಾರೆ ಅಂತ ಹೇಳಿದರು. ಆ ಮಾತುಗಳನ್ನು ಕೇಳಿ ಅಂಜಲಿಯ ಕಣ್ಣುಗಳಲ್ಲಿ ಕಣ್ಣೀರು ಹರಿಯಿತು. ವಿಶಾಲಾಕ್ಷಿಯವರು ಅವಳನ್ನು ಅಪ್ಪಿಕೊಂಡು ಶಾಂತವಾಗಿರಿಸಿದರು. ನಂತರ ವಿಶಾಲಾಕ್ಷಿಯವರು ತನ್ನ ಅಣ್ಣನ ಮನೆಗೆ ಹಿಂದಿರುಗಿ ಬಂದರು. ಆಗ ಅವರ ಅಣ್ಣ ನಗರದಿಂದ ಮನೆಗೆ ಬಂದಿದ್ದರು. ತನ್ನ ತಂಗಿಯನ್ನು ನೋಡಿ ಅವರು ತುಂಬಾ ಸಂತೋಷಗೊಂಡರು. ನಂತರ ವಿಶಾಲಾಕ್ಷಿಯವರು ತನ್ನ ಮನೆಗಾಗಿ ಹಳ್ಳಿಯಿಂದ ಹೊರಟರು. ಅವರು ಅಲ್ಲಿಗೆ ತಲುಪುತ್ತಿದ್ದಂತೆ ಮೊದಲು ನ್ಯಾಯಾಲಯಕ್ಕೆ ಹೋಗಿ ಪೇಪರ್ ವರ್ಕ್ಗಳನ್ನು ಮುಗಿಸಿ ನಂತರ ತನ್ನ ಮಗನನ್ನು ತನ್ನ ಆಸ್ತಿ ಹಾಗೂ ಮನೆಯಿಂದ ಹೊರಗೆ ಹಾಕಿ ತನ್ನ ಆಸ್ತಿ ಹಾಗೂ ಮನೆಗೆ ಅಂಜಲಿಯನ್ನು ವಾರಸುದಾರರನ್ನಾಗಿ ಮಾಡಿದರು.
ಯಾಕಂದರೆ ವಿಶಾಲಾಕ್ಷಿ ಅವರು ತುಂಬ ಕಷ್ಟದಲ್ಲಿದ್ದಾಗ ಅಂಜಲಿಯ ತಾಯಿ ಅವರಿಗೆ ತುಂಬ ಸಹಾಯ ಮಾಡಿದ್ದರು. ಅಲ್ಲದೆ ಅಂಜಲಿಯನ್ನು ಕೂಡ ಅವರು ತುಂಬ ಪ್ರೀತಿಸ್ತಿದ್ರು. ಮನೆಗೆ ಬರುತ್ತಿದ್ದಂತೆ ಸೊಸೆ ಮತ್ತು ಮಗ ಅವರನ್ನು ತುಂಬ ಅವಮಾನ ಮಾಡಿದರು. ನಂತರ ಮಗ ನಶೆಯಲ್ಲಿ ಅಮ್ಮನಿಗೆ ಕೈ ಎತ್ತಿದಾಗ ವಿಶಾಲಾಕ್ಷಿ ಅವರು ವಕೀಲರನ್ನು ಕರೆಸಿ ತನ್ನ ಪೇಪರ್ಗಳನ್ನೆಲ್ಲ ತೋರಿಸಿ ಅವರನ್ನು ಮನೆಯಿಂದ ಖಾಲಿ ಮಾಡಿಸಿದ್ರು. ಮಗ ನಶೆಯ ಅಮಲಿನಲ್ಲಿದ್ದ. ಸೊಸೆ ಮನೆ ಬಿಟ್ಟು ಹೋಗಲು ಕೇಳುತ್ತಿರಲಿಲ್ಲ. ಆಗ ಪೊಲೀಸರ ಸಹಾಯದಿಂದ ಅವರನ್ನು ಮನೆಯಿಂದ ಹೊರಗೆ ಹಾಕಿಸಿದರು. ಮನೆ ಖಾಲಿ ಮಾಡಿದ ಮೇಲೆ ವಿಶಾಲಾಕ್ಷಿಯವರು ಮನೆಯನ್ನು ಶುದ್ಧೀಕರಣ ಮಾಡಿ ಮನೆಗೆ ಬೀಗ ಹಾಕಿ ಹಳ್ಳಿಯ ಕಡೆ ಹೋಗುತ್ತಾರೆ. ಹಳ್ಳಿಗೆ ಬಂದು ಅಲ್ಲಿಂದ ಅಂಜಲಿ ಮತ್ತು ಮುನ್ನನನ್ನು ತನ್ನ ಜೊತೆ ತನ್ನ ಮನೆಗೆ ಕರೆದುಕೊಂಡು ಬರುತ್ತಾರೆ. ಅಂಜಲಿ ತುಂಬ ಅಳುತ್ತಿರುತ್ತಾಳೆ. ವಿಶಾಲಾಕ್ಷಿ ಅವರು ಅವಳನ್ನು ಹಾಗೂ ಮುನ್ನನನ್ನು ಎದೆಗೆ ಅಪ್ಪಿಕೊಳ್ಳುತ್ತಾರೆ. ನಂತರ ಅವರಿಬ್ಬರು ತಮ್ಮ ಜೀವನವನ್ನು ಸುಖಮಯವಾಗಿ ಸಾಗಿಸ್ತಾರೆ. ಅಂಜಲಿ ವಿಶಾಲಾಕ್ಷಿಯವರ ಸೇವೆಯನ್ನು ಒಳ್ಳೆಯ ರೀತಿಯಲ್ಲಿ ಮಾಡುತ್ತಾಳೆ. ಅವರಿಗೆ ಏನೂ ಕೊರತೆಯಾಗದಂತೆ ನೋಡಿಕೊಳ್ಳುತ್ತಾಳೆ. ವಿಶಾಲಾಕ್ಷಿ ಅವರು ತಮಗೆ ಬರುವಂತಹ ಪೆನ್ಷನ್ ಹಣದಲ್ಲಿ ಮನೆಯ ಖರ್ಚುಗಳನ್ನೆಲ್ಲ ನೋಡುತ್ತಾರೆ. ಆದರೆ ಅಂಜಲಿ ಕೂಡ ಕೆಲವು ಮನೆಗಳಲ್ಲಿ ಕೆಲಸ ಮಾಡಿ ಉಳಿದಂತಹ ಖರ್ಚು ವೆಚ್ಚಗಳನ್ನೆಲ್ಲ ನೋಡಿಕೊಳ್ಳುತ್ತಾಳೆ. ಈಗ ವಿಶಾಲಾಕ್ಷಿಯವರ ಮನೆಯಲ್ಲಿ ನಾಲ್ಕು ಕಡೆ ಸಂತೋಷದ ಬೆಳಕು ಹರಿದಿತ್ತು. ವಿಶಾಲಾಕ್ಷಿಯವರು ಹಾಗೂ ಅಂಜಲಿ ಮುನ್ನನ ಜೊತೆ ತುಂಬ ಸಂತೋಷವಾಗಿದ್ದರು. ನಮ್ಮ ಮನೆ ಬೆಳಗಲು ನಮ್ಮವರೇ ಆಗಬೇಕೆಂದಿಲ್ಲ. ಕೆಲವೊಮ್ಮೆ ನಾವೇ ನಮ್ಮವರಿಂದ ಮೋಸಕ್ಕೆ ಒಳಗಾಗುತ್ತೇವೆ. ಯಾರು ಯಾರಿಗೆ ನೆರವಾಗುತ್ತಾರೋ ಅದು ದೇವರೇ ಬಲ್ಲ. ಹೀಗೆ ವಿಶಾಲಾಕ್ಷಿಯವರು ಹಾಗೂ ಅಂಜಲಿ ಒಬ್ಬರಿಗೊಬ್ಬರು ಆಸರೆಯಾಗಿ ತಮ್ಮ ಜೀವನವನ್ನು ಸಂತೋಷದಿಂದ ಕಳೆಯುತ್ತಿದ್ದರು. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡೋದನ್ನು ಮರೆಯದಿರಿ. ಹಾಗೆಯೇ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಧನ್ಯವಾದಗಳು.